ತೆಂಗಿನ ಈಗ ತೆಂಗಿನ ರೇಟ್ ಜಾಸ್ತಿ ಆಗಿದೆ. ಎಲ್ಲ ಮಹಿಳೆಯರಿಗೆ ಕೆಲಸದ ಸಮಯದಲ್ಲಿ ಫ್ರೆಶ್ ತೆಂಗಿನಕಾಯಿನ ತಗೊಂಡು ತುರಿಯೋಕೆ ಸಮಯ ಆಗುತ್ತೆ. ಆ ಕಾರಣವಾಗಿ ಇಲ್ಲಿ ಕೋಕೋ ಪೌಡರ್ ಅನ್ನ ತಯಾರು ಮಾಡಿದ್ದೇವೆ. ಇದೇ.
ಹಾಯ್ ಮೇಡಮ್, ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಚಂದ್ರಿಕಾ ಅಂತ.
ಹಾಂ, ಓಕೆ ಮೇಡಮ್, ಇಲ್ಲಿ ಒಂದಷ್ಟು ಯುನಿಕ್ ಪ್ರಾಡಕ್ಟ್ಸ್ ಇತ್ತು, ಏನಂತ ಕೇಳ್ಬೋದಾ?
ಇದು ಪ್ಲಾಸ್ಟಿಕ್ ರೀಪ್ಲೇಸ್ಮೆಂಟ್ಗೆ ಅಂತ ಹೇಳಿ ತೆಂಗಿನ ಚಿಪ್ಪಿಂದ ನಾವು ಅನೇಕ ಅನೇಕ ಪ್ರಾಡಕ್ಟ್ ಗಳನ್ನ ಮಾಡ್ತಾ ಇದ್ದೇವೆ. ಇದು ಐಸ್ ಕ್ರೀಮ್ ಕಪ್ ಆಗಿರ್ಬೋದು, ನೀವು ಐಸ್ ಕ್ರೀಮ್ ಅಥವಾ ಫ್ರೂಟ್ ಸಾಲಿಡ್ ತಗೊಳ್ಬೋದು. ಅದೇ ರೀತಿ ನೀವು ಇದನ್ನ ಟೀ ಅಥವಾ ಕಾಫಿ ಕುಡಿಲಿಕ್ಕೆ ಸಹ ಯೂಸ್ ಮಾಡ್ಬೋದು. ಇವಾಗ ಬರ್ತಾ ಇರುವಂತಹ ಪ್ಲಾಸ್ಟಿಕ್ ಕಪ್ಸ್ ನ ಯೂಸ್ ಮಾಡೋದ್ರಲ್ಲಿ ಏನಾಗಿರುತ್ತೆ, ಮೇಣವನ್ನ ಹಾಕಿರ್ತಾರೆ, ವ್ಯಾಕ್ಸ್ ಅನ್ನ ಹಾಕಿರ್ತಾರೆ. ಹಾಗಾಗಿ ಅದು ಕ್ಯಾನ್ಸರ್ ಕಾರಕ ಆಗಿರುತ್ತೆ. ನೀವಿದು ಈಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿರೋದ್ರಿಲ್ಲ. ಹಾಗಾಗಿ ನಾವು ಈ ತೆಂಗಿನ ಚಿಪ್ಪಿನ ಕಾರ್ಯಕ್ರಮವನ್ನ ಪ್ರಾಡಕ್ಟ್ ಗಳನ್ನ ಇನಿಷಿಯೇಟ್ ಮಾಡ್ತಾ ಇದೀವಿ. ಅದೇ ರೀತಿ ಉಪ್ಪು ಮತ್ತೆ ಉಪ್ಪಿನಕಾಯಿ ಆ ತರ ಯೂಸ್ ಮಾಡೋದಕ್ಕೆ ಅಂತ ಹೇಳಿ ಕರಟದ ಸ್ಪೂನ್ ಗಳನ್ನ ಸಹ ನಾವು ಮಾಡ್ತಾ ಇದೀವಿ. ಇದು ಪೆನ್ ಸ್ಟ್ಯಾಂಡ್. ಎಲ್ಲಾ ರೀತಿಯ ಪ್ಲಾಸ್ಟಿಕ್ ಸಾಮಗ್ರಿಗಳಿಗೆ ಪರ್ಯಾಯವಾಗಿ ನಾವು ಚಿಪ್ಪಿನ ಕಾರ್ಯ ಇದನ್ನ ಮಾಡ್ತಾ ಇದೀವಿ. ಇದು ಪೆನ್ ಸ್ಟ್ಯಾಂಡ್ ಆಗಿದೆ. ಇದು ಚಾಕ್ಲೇಟ್ಸ್ ಎಲ್ಲ ಇಟ್ಕೊಳ್ಳುವಂತಹ ವಾಸ್, ಇದನ್ನ ನಾವು ಗಿಫ್ಟ್ ಸಹ ಕೊಡ್ಬೋದು. ಇದು ಸಣ್ಣ ಸಣ್ಣ ಬೋಲ್, ಎಲ್ಲಾ ರೀತಿಯ ಸೈಜ್ಗಳ ಬೋಲ್ನಗಳನ್ನ ಸಹ ನಾವು ಮಾಡ್ತಾ ಇದ್ದೇವೆ.
ಅಂದ್ರೆ ಈಗ ಪ್ಲಾಸ್ಟಿಕ್ ರೀಪ್ಲೇಸ್ ಮಾಡ್ಬೋದು ಅಂತ ಅಂತ ಹೇಳಿ, ಪ್ಲಾಸ್ಟಿಕ್, ಸಿರಮಿಕ್ ಅದನ್ನೆಲ್ಲ ರೀಪ್ಲೇಸ್ ಮಾಡ್ಬೋದು.
ಪ್ಲಾಸ್ಟಿಕ್ ಗೆ ರೀಪ್ಲೇಸ್ಮೆಂಟ್ ಮಾಡ್ಬೋದು ಅಂತ ಪ್ಲಾಸ್ಟಿಕ್ಗೋಸ್ಕರ. ಹಾ, ಯಾಕಂದ್ರೆ ಇದರಿಂದ ಯಾವುದೇ ರೀತಿ ಎನ್ವೈರನ್ಮೆಂಟಲ್ ಹಾರ್ಮ್ ಆಗೋದಿಲ್ಲ.
ಓಕೆ
ಇದನ್ನ ಯೂಸ್ ಮಾಡಿ ಎಸೆದ್ಮೇಲೆ ಸಹ ನಾವು ಅದನ್ನ ಕೋಲ್ಗೆ ಯೂಸ್ ಮಾಡ್ಕೊಳ್ಬೋದು.
ಓಕೆ
ಇದು ಒಂದು ಪ್ರಾಡಕ್ಟ್ ಇದೆ. ಅದೇ ತರ ಇದು ಕೋಕೋ ಪೌಡರ್. ಇದು ತೆಂಗಿನ ಈಗ ತೆಂಗಿನ ರೇಟ್ ಜಾಸ್ತಿ ಆಗಿದೆ. ಎಲ್ಲ ಮಹಿಳೆಯರಿಗೆ ಕೆಲಸದ ಸಮಯದಲ್ಲಿ ಫ್ರೆಶ್ ತೆಂಗಿನಕಾಯಿನ ತಗೊಂಡು ತುರಿಯೋಕೆ ಸಮಯ ಆಗತ್ತೆ. ಆ ಕಾರಣವಾಗಿ ಇಲ್ಲಿ ಕೋಕೋ ಪೌಡರ್ ಅನ್ನ ತಯಾರು ಮಾಡಿದ್ದೇವೆ. ಇದೇನಾಗಿರುತ್ತೆ, ಫ್ರೆಶ್ ಕೋಕೋನಟ್ ಗ್ರೈಂಡ್ ನ ತೆಗೆದು ಅದನ್ನ ಹುರಿದು ಇಲ್ಲಿ ಕೋಕೋ ಪೌಡರ್ ಮಾಡಿರ್ತೇವೆ. ಇದನ್ನ ಆರ್ ತಿಂಗಳಿಗಿಂತ ಹೆಚ್ಚಿನ ಕಾಲ ಶೆಲ್ ಲೈಫ್ ಇರುತ್ತೆ. ಇದರಿಂದ ಅವರು ಅಡ್ಗೆಗೆ ಡೈರೆಕ್ಟ್ ಆಗಿ ಹಾಕ್ಬೋದು. ಸಾಂಬಾರ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಎಲ್ಲ ಪದಾರ್ಥಕ್ಕೆ ಡೈರೆಕ್ಟ್ ಆಗಿ ಹಾಕಿ ಡೈರೆಕ್ಟ್ ಆಗಿ ಅಡ್ಗೆ ಮಾಡ್ಬೋದು.
ಇದು dry coconut powder ಅನ್ಬೋದಾ?
Direct coconut, ಇನ್ನೇನು ಇದಕ್ಕೆ ಬೇರೆ ಯಾವ ರೀತಿ ಕೆಮಿಕಲ್ಸ್ ಏನು ಹಾಕಿರಲ್ಲ. ಬಿಸಿಲಲ್ಲಿ ಒಣಗಿಸಿ ಪೌಡರ್ ಮಾಡಿ ಹಾಕಿರ್ತೇವೆ.
ಈಗ ನಾವು ಚಟ್ನಿಗೆ ಯೂಸ್ ಮಾಡ್ಬೋದಾ ಮೇಡಮ್?
ಎಲ್ಲ ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು.
ಓಕೆ ಮೇಡಮ್, ಇದೇನಿದು?
ಇದು ಕೋಕೋ ಚಿಪ್ಸ್ ಅಂತ, ಸೇಮ್ ಅದೇ ರೀತಿ ಸಣ್ಣ ಸಣ್ಣ ಪ್ಯಾಕೆಟ್ಗಳು ಚಿಪ್ಸ್ ರೀತಿನಲ್ಲಿ ಮಾಡಿರೋದು,
ಲೈಕ್ ಸ್ನ್ಯಾಕ್ಸ್ ಥರನಾ?
ಸ್ನಾಕ್ಸ್ ತರ. ಇದು ಅಡ್ಗೆಗೆ ಯೂಸ್ ಮಾಡ್ಬೋದು. ಸೇಮ್ ಇದರದನ್ನ ಚಿಪ್ಸ್ ತರ ಮಾಡಿದ್ದೇವೆ ಅಷ್ಟೇ.
ಓಕೆ ಮೇಡಮ್, ಏನಾಗುತ್ತೆ ಇದು ಕಾಸ್ಟ್?
ಇದು ಸೇಲ್ಗಿಲ್ಲ ಇದು, ಬಟ್ ಕಾಸ್ಟ್ ಬಂದು ಫಾರ್ಟಿ ಫೈವ್ ರುಪೀಸ್ ಏನಾಗ್ಬೇಕು.
ಹ್ಞೂ ಅಂದರೆ ಈಗ ಫಾರ್ಟಿ ಫೈವ್ ರುಪೀಸ್ ಆಗುತ್ತೆ ಇದು ಪೌಡ್ರ್.
ಹಾ, ಫಾರ್ಟಿ ಫೈವ್. ಇದು ಬಂದು ಹಾಫ್ ಅನ್ ಕೆಜಿ ಬಂದು ಟೂ ಹಂಡ್ರೆಡ್ ರುಪೀಸ್ ಇದೆ. ಇವಾಗ sale price one seventy five ಮಾಡ್ತಾ ಇದ್ದಾರೆ.
ಓಕೆ ಮೇಡಮ್, ಇದು ಈ ಪ್ರಾಡಕ್ಟ್ ಏನು ಅಂತ ಗೊತ್ತಾಗ್ಲಿಲ್ಲ ನನಗೆ. ಇದು ಕೋಕೋ ಡ್ರಿಂಕಾ?
ಎಲ್ಲ cocoa cocoa attracted products.
ಅಂದ್ರೆ ಇದೆಲ್ಲ ಫ್ಲೇವರ್ಡ್?
ಎಲ್ಲ ಫ್ಲೇವರ್ಡ್ ಮಿಲ್ಕ್, ಎಷ್ಟು ತರ ಫ್ಲೇವರ್ ಮಾಡ್ಬೋದು ಅಂತ.
ಓಕೆ
ಇದು ನಮ್ಮ ಕಾಂಟ್ಯಾಕ್ಟ್ ಕಲ್ಪವೃಕ್ಷ ಅಂತ.
ಓಕೆ ಅಂದ್ರೆ ಈಗ ನಿಮ್ಮ ಹತ್ರ ಬೈ ಪ್ರಾಡಕ್ಟ್ಸ್ ತರ ಈಗ drinks, cocoa drink,
Coconut oil, cocoa powder, ತೆಂಗಿನಕಾಯ್ದು ಎಷ್ಟೊಂದು ಆರ್ಟಿಕಲ್ಸ್ ಇದೆ.
ಹಾ okay
ಇದ್ರೊಳಗಡೆ ನೀವು ಆರ್ಡರ್ ಮಾಡ್ಕೊಟ್ರೆ ನಿಮಗೆ ಬೇಕಾಗಿರುವಂತಹ ಡಿಸೈನ್ಸ್ ಸಹ ನಾವು ಮಾಡಿಕೊಡ್ತೇವೆ.
ಓಕೆ
ಸೋಫಾ ಸ್ಟ್ಯಾಂಡ್ ಆಗಿರ್ಬೋದು, ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ಮದುವೆ ಮನೆಗಳಿಗೆ cup, ice cream cup, bowls ಅದನ್ನೆಲ್ಲ ಮಾಡಿ ಕೊಡ್ತೇವೆ.
ಓಕೆ ಓಕೆ ಇದು ಆಯಿಲ್ ಎಷ್ಟಾಗುತ್ತೆ ಮೇಡಮ್ ಇದು?
ಇದು ಒನ್ ಏಯ್ಟಿ ರುಪೀಸ್ ತನಕ ಆಗುತ್ತೆ. ಬಟ್ ನೀವು ಇದನ್ನ ಪ್ರೀ ಆರ್ಡರ್ ಮಾಡ್ಬೇಕು. ಇದು ಬರೀ ಸ್ಯಾಂಪಲ್ ಪೀಸ್ ಮಾತ್ರ ತಂದಿದೀವಿ ನಾವು.
ಪ್ರೀ ಆರ್ಡರ್ ಮಾಡಬೇಕಾ? ಓಕೆ, ಸೊ ಈ ಥರ ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ. Okay madam, thank you. ತಮ್ಮ Contact number ಹೇಳ್ತೀರಾ?
Thank you sir. ಹಾ, nine seven three nine one four double two double nine, Chandrika.
Thank you, thank you.
Thank you sir.